ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಆ್ಯಕ್ಚುಲಿ ನಾವು ತುಂಬ ಬೇಗ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ನಾವು ಟ್ರಿಪ್ ಹೋಗಿದ್ವಿ ಮಂತ್ರಾಲಯ ಮತ್ತು ದೇವಸ್ಥಾನ ಎಲ್ಲ ಹೋಗೋದಿತ್ತಲ್ಲ, ಹಾಗಾಗಿ ಸ್ವಲ್ಪ ಹಬ್ಬ ಮಾಡೋದನ್ನು ಮುಂದಕ್ಕೆ ಹಾಕ್ಕೊಂಡಿದ್ವಿ. ಸೊ ಏನು ಹಬ್ಬ ಅಂತ ಹೇಳಿದ್ರೆ, ನಮ್ಮ ಕಡೆ ಇದು ಆ್ಯಕ್ಚುಲಿ ಯುಗಾದಿ ಹಬ್ಬ ಆಗಿದ್ದು ಮಾರನೇ ದಿವಸ ಮಾಡ್ಕೊತೀವಿ. ಬಟ್ ನಾವು ದೇವಸ್ಥಾನಕ್ಕೆ ಹೋಗೋ ಕಾರಣದಿಂದ nonveg ಎಲ್ಲ ಮಾಡಿ ಹೋಗಬಾರ್ದು ಅಂಥೇಳಿ ದೇವಸ್ಥಾನದ್ದು ಮತ್ತು ಹೊರಗಡೆ ಯಾವ್ಯಾವ ದೇವಸ್ಥಾನ ಇದೆ ಆ ಟ್ರಿಪ್ಪೆಲ್ಲ ಮುಗಿಸಿ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಲೇಟಾಗಿ ಸ್ಟಾರ್ಟ್ ಮಾಡ್ಕೊತಾ ಇದ್ವಿ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸೊ ಫ್ಯಾಮಿಲಿ ಎಲ್ಲ ಹಾಲಿಡೇಸ್ ಇದ್ದರೆ ಬರ್ತಾರಲ್ಲ, ಬೇಗ ಮಾಡಿದ್ರೆ ಎಲ್ಲರಿಗೂ ಕೂಡ ಸ್ಕೂಲ್ ಇರುತ್ತೆ, ರಜೆ ಇರಲ್ಲ ಅಂಥೇಳಿ ನಾವು ಇದನ್ನು ರಜದಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊತಾ ಇದ್ವಿ. ಇದು ಆ್ಯಕ್ಚುಲಿ ನಾವು ಮಡಕೆ ಒಂದು ಹೊಲದ ಹತ್ರ ಒಂದು ಪಾತ್ರೆಯಲ್ಲಿ ಅನ್ನ ಮಾಡಿಕೊಂಡು ಮೂರು ದೇವರಿಗೆ ಮೂರು ಮುದ್ದೆ ಥರ ಅನ್ನದಲ್ಲೇ ಮಾಡ್ತೀವಿ. ಇದನ್ನು ಮಾಡಬೇಕಾದ್ರೆ ಆ್ಯಕ್ಚುಲಿ ಮಾತಾಡಬಾರ್ದು, ಹಾಗಾಗಿ ಲೋಕಿ ಬಾಯಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ದೇವ್ರಿಗೆ ಮಾಡ್ತಿರ್ತೀವಲ್ವ, ಅದಕ್ಕೆ ಅನ್ನ ಎಂಜಲೆಲ್ಲ ಮಾತಾಡಿದ್ರೆ ಸಿಡಿಯುತ್ತೆ ಅಂತ ಹೇಳಿ ಅವ್ರು ಅವಾಗಿಂದ ಏನು ಪದ್ಧತಿ ನಡ್ಕೊಂಬಂದಿದ್ದಾರೋ ಅದನ್ನೇ ಮಾಡ್ಕೊಂಡು ಬರ್ತಾಯಿದ್ದಾರೆ. ತುಂಬ ಒಲೆ ಚಿಕ್ಕದು ಮಾಡಿಬಿಟ್ಟಿದ್ರು ಮಾವ, ಹಾಗಾಗಿ ಅದು ಗಾಳಿಗೆ ತುಂಬ ಇದಾಗ್ತಿತ್ತು. ಸೊ ಹೆಂಗೋ ಕಷ್ಟಪಟ್ಕೊಂಡು ಅವರು ಪ್ಲೇಟಲ್ಲೆಲ್ಲ ಗಾಳಿಗೆ ಸೌದೆ ಹಚ್ಚಿಸ್ಕೊಂಡು, ಅದ್ರ ಹಿಂದಿನ ದಿನ ಮಳೆ ಬಂದಿತ್ತು, ಹಾಗಾಗಿ ಸೌದೆ ಕೂಡ ಹತ್ತುತ್ತಾ ಇರಲಿಲ್ಲ. ಸೊ ಅದರಲ್ಲೇ ಮಾಡಬೇಕಲ್ವ ಅಡುಗೆ, ಹಂಗಾಗಿ ಅವರು ಕೂಡ ಅದರಲ್ಲೇ ಎಲ್ಲ ಟ್ರೈ ಮಾಡ್ತಾಯಿದ್ರು. ಇನ್ನು ಫೈನಲಿ ಅನ್ನ ಕೂಡ ಎಲ್ಲ ಆಯಿತು, ಪೂಜೆ ಕೂಡ ಎಲ್ಲ ರೆಡಿ ಆಯಿತು. ನಾವು ಫಸ್ಟು ಯಾವ್ಯಾವ ದೇವರಿಗೆ ಮೂರು ದೇವ್ರಿಗೆ ಅನ್ನ ಇಡ್ತೀವಲ್ಲ, ಅನ್ನ ಇಡೋಣ ಅಂಥೇಳಿ ಅನ್ನ ಇಡ್ತಾಯಿದ್ರು. ಆ್ಯಕ್ಚುಲಿ ಲೋಕಿ ಸೌಟಲ್ಲೇ ಇಡ್ತಾಯಿದ್ರು. ಅಲ್ಲಿ ನಮ್ಮ ಮಾವ ನಿಂತಿದ್ದರು. ನಮ್ಮ ಮಾವ ಹೇಳ್ತಾಯಿದ್ರು, ಅದು ಹಾಗಲ್ಲ ಮಾಡೋದು, ಫಸ್ಟು ತಟ್ಟೆಗೆ ಹಾಕ್ಕೊಂಡು ಮುದ್ದೆ ಥರ ಮಾಡಿ ಇಡಬೇಕು ಅಂಥೇಳಿ ಅವ್ರು ಬೈತಾಯಿದ್ರು, ಅವ್ರು ಹೇಳ್ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು ವೀಡಿಯೋದಲ್ಲಿ. ಸೊ ನೆಕ್ಸ್ಟು ದೇವ್ರಿಗೆ ಇಡೋದನ್ನು ಪ್ಲೇಟಲ್ಲಿ ಹಾಕ್ಕೊಂಡು ಮುದ್ದೆ ಥರ ಮಾಡಿ ಇಡ್ತಾಯಿದ್ರು. ಇನ್ನು ಅಮ್ಮ ಕೂಡ ಹೇಳ್ಕೊಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ಹಿಂದಿನಿಂದ ಏನು ಬಂದಿದೆಯೋ ಅದೇ ಬರಬೇಕಲ್ಲ. ಈಗ ದೊಡ್ಡೋರ್ದು ಅಂದರೆ ದೊಡ್ಡೋರು ಇನ್ನೇನು ನಿಲ್ಲಿಸ್ತಾರೆ, ಈಗ ನಾವು ನೆಕ್ಸ್ಟ್ ಕಲ್ತ್ಕೋಬೇಕಲ್ಲ, ಹಾಗಾಗಿ ಅವ್ರು ನಮ್ಗೆ ಹೇಳ್ಕೊಡ್ತಾಯಿದ್ರು. ತುಂಬ ಬಿಸಿಲಿತ್ತು, ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ನಾವು ಪೂಜೆ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ 8 ಓ ಕ್ಲಾಕ್ಗೆ. ಅಷ್ಟೊತ್ತಿಗೆ ಆಗಲೇ ತುಂಬ ಬಿಸಿಲು, ಹೊಲದಲ್ಲೆಲ್ಲ ಹೆಂಗೆ ಕೆಲಸ ಮಾಡ್ತಾರೋ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಇನ್ನು ಎಲ್ಲ ಮೂರು ದೇವ್ರಿಗೂ ಮೂರು ಮುದ್ದೆ ಮಾಡಿ ಪೂಜೆ ಕೂಡ ರೆಡಿ ಮಾಡಿಕೊಂಡು ಎಲ್ಲ ಕಾಯಿ ಒಡ್ಕೊಂಡು ಇಡ್ತಾಯಿದ್ವಿ ನಾವು ಈ ಪೂಜೆಗೆ. ಸೊ ಕೋಳಿ ಮತ್ತು ಮರಿ ಹೊಡಿತೀವಿ, ಮೂರು ದೇವ್ರಿಗೆ ಒಂದು ಮೂರು ಕೋಳಿ ಮತ್ತು ಮರಿ ಕೂಡ ಹೊಡಿತೀವಿ. ನಾನು ಇದರಲ್ಲಿ ಮರಿಗೆ ಪೂಜೆ ಮಾಡೋದು ಮತ್ತು ಎಲ್ಲ ಫ್ಯಾಮಿಲಿ ಸೇರಿಕೊಂಡು ಪೂಜೆ ಹೆಂಗೆ ಹೆಂಗೆ ಮಾಡ್ತೀವಿ ಅನ್ನೋದನ್ನು ತೋರಿಸಿದ್ದೀನಿ. ಮರಿ ಹೊಡಿಯೋದನ್ನು ತೋರಿಸಲ್ಲ, ಯಾಕೆಂತ ಹೇಳಿದ್ರೆ ಅದು ಮರಿ ಹೊಡಿಯೋದು ದೇವ್ರಿಗಲ್ವ ದೃಷ್ಟಿ ಆಗುತ್ತೆ ಅಂಥೇಳಿ ಅದನ್ನು ತೋರಿಸಲ್ಲ.
ಪೂಜೆ ಆಗೋದ್ರವರೆಗೂ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇನ್ನು ಋತ್ವಿಕ್ ಕೂಡ ಅವನು ಕೂಡ ನೆಕ್ಸ್ಟ್ ಅಂದರೆ ಇವಾಗ ಲೋಕಿ ಆದರೆ ನೆಕ್ಸ್ಟ್ ಹುಡುಗ ಅವನೇ ಅಲ್ವಾ, ಅವನ ಕೈಯಲ್ಲೂ ದೀಪ ಹಚ್ಚಿಸ್ಬೇಕು ಅಂತ ಹೇಳಿ ಅವನು ಕೂಡ ಅಲ್ಲೇ ನಿಂತ್ಕೊಂಡು ಅವನು ಇಟ್ಕೊಂಡಿದ್ದೀವಿ. ಇನ್ನು ಈ ಕಡೆ ಇನ್ನೊಬ್ಬ ಮಾವನ ಮಗನೂ ಕೂಡ ಮುದ್ದೆ ಎಲ್ಲ ಇಟ್ಟರು. ನೀವು ನೋಡ್ಬೋದಲ್ಲ ವಿಡಿಯೋದಲ್ಲಿ 3 ಮುದ್ದೆ ಥರ ಮಾಡಿ ಎಲೆ ಮೇಲೆ ಇಟ್ಟಿದ್ದಾರೆ. ಎಲೆ ಅಲ್ಲ ಅದು ಆ್ಯಕ್ಚುಲಿ, ಅದು ಒಂದು ಸೊಪ್ಪು, ಅದೇ ಸೊಪ್ಪು ಮೇಲೇ ಇಡಬೇಕು. ಅವ್ರು ಅವಾಗಲಿಂದನೂ ಅದೇ ಇಟ್ಟಿರೋದು, ಈಗಲೂ ಕೂಡ ಅದೇ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ಹೊಸದಾಗಿ ಲಾಸ್ಟ್ ಮಂತ್ ಮದುವೆ ಆಯ್ತಲ್ಲ ಮಾವನ ಮಗನಿಗೆ, ಅವಳು ಕೂಡ ಪೂಜೆ ಸಾಮಾನು ತೊಗೊಂಡು ಬಂದಳು. ನಮ್ಮ ಮಾವ ನೋಡ್ತಾ ಇದ್ದಾರೆ ಹುಡುಗರ್ಗೆ ಹೆಂಗೆ ಹೇಳ್ಕೊಡೋದು, ಹೆಂಗೆ ಮಾಡ್ತಾರೆ, ಏನು ಮಿಸ್ಟೇಕು ಅಂತ. ಸೊ ಅವ್ರ ಗೈಡೆನ್ಸ್ ಏನೇನು ಕೊಡ್ತಾರೋ ಅದೇ ರೀತಿ ಅವರು ಕೂಡ ಮಾಡ್ತಾಯಿದ್ರು. ಇನ್ನು ಋತ್ವಿಕ್ ಅಂತೂ ನೀರಲ್ಲಿ ಆಟ ಆಡ್ಕೊಂಡು ನಿಂತಿದ್ದಾನೆ. ಮರದ ಕೆಳಗೆ ಎಲ್ಲರೂ ಫ್ಯಾಮಿಲೀಸ್ ಕೂತಿದ್ದಾರೆ, ಅಕ್ಕ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ರಲ್ಲ. ಸೊ ಅವರೆಲ್ಲ ಮರದ ಕೆಳಗಡೆ ತುಂಬ ಬಿಸಿಲು ಅಂತ ನಿಂತಿದ್ರು. ಇನ್ನು ನಾನು ನಮ್ಮ ಮಾವನ ಮಗನ ಹೆಂಡತಿ ಇಬ್ಬರು ಕೂಡ ನಿಂತಿದ್ವಿ. ಯಾಕಂತ ಹೇಳಿದ್ರೆ ನಮ್ಮ ಮನೆಗೆ ನಾವಿಬ್ಬರು ಸೊಸೆಯರಲ್ವ, ಹಾಗಾಗಿ ನಾವೇ ನಿಂತಿದ್ವಿ. ಇನ್ನು ನಾನು ದೇವ್ರಿಗೆ ಮೊಸರು ಕೊಡಬೇಕಲ್ಲ, ಹಾಗಾಗಿ ಆ ಅನ್ನಕ್ಕೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಆ ಅನ್ನಕ್ಕೆ ಸ್ವಲ್ಪ ಬೆಲ್ಲ ಇಟ್ಟು ಮೊಸರು ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ಅವರು ಬರೀ ಬೆಲ್ಲ ಇಟ್ಟಿದ್ದರು. ಸೊ ಮೊಸರೆಲ್ಲ ಹಾಕಿ ಅದನ್ನು ಲಾಸ್ಟಿಗೆ ನಾವು ಅದನ್ನು ನಾವೇ ತಿಂತೀವಿ. ಅದನ್ನು ಯಾವುದೇ ರೀತಿ ಯಾರಿಗೂ ಕೊಟ್ಟು ಬಿಸಾಕಲ್ಲ. ಇನ್ನು ನಮ್ಮ ಮಾವ ಕೂಡ ಬಂದರು. ನಮ್ಮ ಮಾವ ಸ್ನಾನ ಮಾಡಿ ಹಂಗೆ ಬಂದುಬಿಟ್ರು. ಈ ಹುಡುಗರು ಏನು ಮಿಸ್ಟೇಕ್ ಮಾಡ್ತಾರೋ ಏನೋ ಅಂಥೇಳಿ. ಅಷ್ಟರಲ್ಲಾಗಲೇ ನಮ್ಮ ಚಿಕ್ಕಮ್ಮನ ಮಕ್ಕಳು ಕೂಡ ಬಂದರು. ಇನ್ನು ಎಲ್ಲರೂ ಚಿಕ್ಕಮ್ಮ ಬಂದಿರಲಿಲ್ಲ, ಚಿಕ್ಕಮ್ಮನ ಮಕ್ಕಳೆಲ್ಲ ಒಟ್ಟಿಗೆ ಸೇರಿಸಿ ಪೂಜೆ ಮಾಡೋಣ ಅಂಥೇಳಿ ನಮ್ಮ ದೊಡ್ಡತ್ತೆನೂ ಕೂಡ ಬಂದರು. ಇನ್ನು ನಮ್ಮ ಮಾವ ಒಬ್ಬರು ಮಿಸ್ಸಿಂಗು. ಮಾವ ಅಂದರೆ ದೊಡ್ಡ ಮಾವ, ಅವರಿಲ್ಲ ಈಗ, ಆದರೂ ಅವ್ರನ್ನ ನೆನೆಸ್ಕೊಳ್ತಾ ಇದ್ವಿ ನಾವು ಅಲ್ಲೆಲ್ಲ. ಸೊ ಈಗ ಮುದ್ದೆ ಎಲ್ಲ ಇಟ್ಟು ಅನ್ನಕ್ಕೆ ಮೊಸರು ಎಲ್ಲ ಕಾಯಿ ಎಲ್ಲ ಇಟ್ಟು ನಾವು ಮೂರು ಮನೆಯವ್ರು ಏನೇನು ತಂದಿರ್ತೀವೋ ಅದೆಲ್ಲ ಅಲ್ಲೇ ಇಡ್ತೀವಿ ನಾವು. ನೆಲದ ಮೇಲೆ ಇಟ್ಟು ಯಾವ ದೇವ್ರಿಗೆ ನಾವು ಮರಿ ಹೊಡಿತೀವೋ ಆ ದೇವ್ರನ್ನ ನೆನೆಸ್ಕೊಂಡು ಕಾಯಿ ಹೊಡೆಯೋ ಅಂಥ ಸಂಪ್ರದಾಯ ಇದು. ಸೊ ದೊಡ್ಡಮ್ಮ ಮತ್ತು ಮಾರಮ್ಮ ಮತ್ತು ಕೊಲ್ಲಾಪುರದಮ್ಮ ಮೂರು ದೇವ್ರನ್ನ ನೆನೆಸ್ಕೊಂಡು ಕಾಯಿ ಹೊಡಿತೀವಿ. ಕಾಯಿ ಹೊಡೆದಾದ್ಮೇಲೆ ನೆಕ್ಸ್ಟು ನಾವೇನು ತಂದಿರ್ತೀವಲ್ಲ ಕೋಳಿ ಮತ್ತು ಮರಿ ಇದನ್ನೆಲ್ಲ ಅಲ್ಲಿಟ್ಟು ಪೂಜೆ ಮಾಡ್ತೀವಿ. ಅಂದರೆ ಅವ್ರದ್ದು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಅವಾಗಿಂದ ನಡ್ಕೊಂಬಂದಿರೋದು ಕೆಲವು ಕಡೆ ಕಾಯಿ ಹೊಡೆದಿದ್ದು ಮತ್ತು ಬಾಳೆಹಣ್ಣು ಎಲ್ಲ ಎತ್ತಿಟ್ಕೋತಾರೆ. ಆಮೇಲೆ ಕಾಯಿ ಹೊಡೆದಿದ್ದು ನೀರು ಕೂಡ ತೀರ್ಥ ಅಂತ ತೊಗೊತಾರೆ. ಇದರಲ್ಲಿ ನಾವಿಲ್ಲಿ ಪೂಜೆ ಮಾಡೋದು ಕಾಯಿ ಒಡೆಯೋ ನೀರು ಆ ಥರ ಯಾವುದೇ ತೊಗೊಳಲ್ಲ, ಎಲ್ಲ ಅಂದರೆ ಕಾಯಿ ಹೊಡಿತೀವಲ್ಲ ಅಲ್ಲೇ ಹಾಕ್ತೀವಿ. ಇನ್ನು ಫೈನಲಿ ಕಾಯೆಲ್ಲ ಒಡೆದು ಪೂಜೆಗೆ ರೆಡಿ ಮಾಡಿದ್ರು. ಅಮ್ಮ ಬಾಳೆಹಣ್ಣಿಗೆ ಸಿಗಿಸ್ಬೇಕು, ನಿಮಗೆ ಸಿಗ್ಸೋಕ್ಕೂ ಬರಲ್ವಾ ಅಂತ ಹೇಳ್ತಾಯಿದ್ರು. ಆ್ಯಕ್ಚುಲಿ ಅಂದರೆ ಯಾವತ್ತೂ ಮಾಡಿರಲ್ವಲ್ಲ, ಸೊ ಸಡನ್ನಾಗಿ ಗೊತ್ತಾಗಲ್ಲ. ಇನ್ನೂ ಒಂದು ಬಾಳೆಹಣ್ಣು ತೊಗೊಂಡು ಅದಕ್ಕೆ ಸಿಕ್ಸು ಅಂತ ಅವರು ಕೂಡ ಹೇಳ್ಕೊಡ್ತಾಯಿದ್ರು. ಇದು ಆ್ಯಕ್ಚುಲಿ ನಾವು ಮಾಡಿದ್ದು ಊರಲ್ಲಿ ಹೊಲದಲ್ಲಿ. ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಏನೋ ಒಂಥರ ಹಳ್ಳೀಲಿ ಯಾವುದು ಸಂಪ್ರದಾಯ ನಡ್ಕೊಂಡು ಬಂದಿರ್ತಾರೋ ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಅನ್ನೋದು, ಯಾರೇ ಸೊಸೆಯರಾಗಿದ್ರೂ ಅದನ್ನು ಪಾಲಿಸ್ಕೊಂಡು ಹೋಗಬೇಕು. ಅದು ನೋಡೋಕ್ಕೂ ಚೆಂದ. ಮತ್ತು ಇನ್ನೊಂದು ನೀವು ಅಂದ್ಕೊಬೋದು, ನಾವು ಮಾಡೋದು ಆ್ಯಕ್ಚುಲಿ ಎರಡೇ, ಒಂದು ನಾಗರು ಮಾಡೋದು, ಆಮೇಲೆ ಇನ್ನೊಂದು ಇದು ಹೊಲದಲ್ಲಿ.
ಅನ್ನ ಮುದ್ದೆ ಮಾಡಿ ಇಟ್ಟು ಪೂಜೆ ಮಾಡೋದು, ಇವೆರಡು ಮಾತ್ರ ನಾವು ನಡ್ಕೊಳ್ಳೇಬೇಕು. ಇಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಗಾಯ ಆಗೋದು, ಮಕ್ಳಿಗೆ ಹುಷಾರಿಲ್ದಂಗೆ ಆಗುತ್ತೆ ಅನ್ನೋದು ಒಂದು ವಾಡಿಕೆ ಆವಾಗಿಂದ ಬಂದಿದೆ ಇದು. ಇದು ಆ್ಯಕ್ಚುಲಿ ಯಾವ ವರ್ಷ ನಾವು ಮಾಡಿರಲ್ವೋ ಆ ವರ್ಷ ಮಕ್ಳಿಗೆ ಹಂಗೆ ಆಗ್ಬಿಡುತ್ತೆ, ಲೇಟಾಗಿ ಮಾಡಿದ್ರು ಏನಾದ್ರೂ. ಬಟ್ ಮಾಡಲೇಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೀವಿ. ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತೀನಿ. ನೀವು ನೋಡ್ತಿರ್ಬೋದು ಇವಾಗ ಬಂತಲ್ಲ ಮರಿ, ಅದೇ ಮರಿನೇ ಹೊಡೆಯೋದು. ಇನ್ನು ಕೋಳಿ ಕೂಡ ಮಾವನ ಮಗ ತೊಗೊಂಡು ಬಂದ, 4 ಕೋಳಿ ಒಂದು ಮರಿ. ಮರಿ ಹೊಡಿಯೋದನ್ನು ವಿಡಿಯೋ ಮಾಡಿದ್ರೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ನಾನು ಅದನ್ನು ವಿಡಿಯೋ ಮಾಡಲಿಲ್ಲ. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮರಿ ಎಲ್ಲ ಹೊಡೆದಿದ್ದಾದಮೇಲೆ ಇಲ್ಲಿ ತೀರ್ಥ ಎಲ್ಲ ತೊಗೊಂಡು ನೆಕ್ಸ್ಟ್ ಅಡುಗೆಗೆ ರೆಡಿ ಮಾಡ್ಕೊಳೋಣ ಅಂತ ಹೋದ್ವಿ. ಅಡುಗೆಗೆ ಆ್ಯಕ್ಚುಲಿ ಎಲ್ಲ ಬೆಳಗ್ಗೆ ನಾವು ಪೂಜೆ ಮುಗಿಸೋ ಅಷ್ಟರಲ್ಲೇ 10, 10:35 ಆಗಿಬಿಟ್ಟಿತ್ತು. ಇನ್ನೇನು ಈಗ ಮಾಡಿ ತಿನ್ನೋದು ಲೇಟ್ ಆಗುತ್ತೆ ಅಂಥೇಳಿ ನಾವು ಹೋಟ್ಲಿಂದನೇ ಇಡ್ಲಿ ತಂದಿದ್ವಿ. ಮಕ್ಕಳು ಎಲ್ಲ ಅದೇ ತಿಂದ್ವಿ. ಇಡ್ಲಿ ಎಲ್ಲ ತಿಂದ್ಕೊಂಡು ಇನ್ನು ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಮಾಡಿದ್ವಿ. ಅಡುಗೆ ಕೆಲಸ ಮಾಡೋಕ್ಕೆ ನಾನು, ಅಕ್ಕನ ಮಕ್ಕಳು ಎಲ್ಲ ಇದ್ವಿ. ಎಲ್ಲರೂ ಲಾಸ್ಟಿಗೆ ಕೈ ಮುಕ್ಕೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಋತ್ವಿಕ್ ಕೈಯಲ್ಲೂ ಕೂಡ ದೀಪ ಹಚ್ಚಿಸಿ ಒಂದು ಮಕ್ಕಳಿಗೇನೂ ಆಗಬಾರ್ದು ಅನ್ನೋ ಇಂಟೆನ್ಷನಲ್ಲಿ ಕೈ ಮುಗಿತಾ ಇದ್ದೀವಿ. ದೇವರು ನಿಮ್ಗೆ ಗೊತ್ತು, ಹಳ್ಳಿ ಕಡೆ ಎಲ್ಲ ನೀರು ಹಾಕಿ ದೇವರು ವರ ಕೊಟ್ಟರೆ ಮರಿ ಹೊಡೆಯೋದು. ಸೊ ನೀರು ಹಾಕಿದ್ದಾಯಿತು, ಈಗ ಎಲ್ಲ ಏನು ವರ ಕೊಡುತ್ತೋ ಅಂತ ನೋಡ್ತಾ ಇದ್ದಾರೆ. ಮತ್ತು ಇನ್ನೊಂದ್ಸಲ ತೀರ್ಥ ಹಾಕೋಣ, ಒಳ್ಳೇದಾಗ್ಲಪ್ಪ ಕಾಪಾಡು ಎಲ್ಲರನ್ನೂ ಅಂತ ಕೇಳ್ತಾ ಇರ್ತಾರೆ. ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರು. ಒಳ್ಳೇದಾಗಲಿ ಎಲ್ಲರಿಗೂ. ಈಗ ಅಡುಗೆಗೆ ಅಕ್ಕ, ನನ್ನ ತಂಗಿ, ನನ್ನ ಚಿಕ್ಕಮ್ಮನ ಮಗಳು, ಅವಳು ಅಕ್ಕನೇ, ನಾನು ಎಲ್ಲರೂ ಸೇರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನನ್ನ ತಂಗಿ ಬಿರಿಯಾನಿ ಸ್ಟಾರ್ಟ್ ಮಾಡೋಣ ಫಸ್ಟು ಅಂತ ಹೇಳಿ, ಸೊ ಅವಳು ಬಿರಿಯಾನಿ ಸ್ಟಾರ್ಟ್ ಮಾಡ್ಕೊಂಡ್ಳು. ಇನ್ನು ಅವಳು ಬಿರಿಯಾನಿ ಮುಗಿಸಿದ್ದಾದಮೇಲೆ ಎಲ್ಲ ಫಸ್ಟು ಎಲ್ಲ ಮಾಡೋದಕ್ಕೆ ಲೇಟಾಗುತ್ತೆ ಅಂಥೇಳಿ ಇದೇ ಊಟ ಮಾಡ್ಕೊಂಡ್ವಿ ಬಿರಿಯಾನಿನೇ. ಮಧ್ಯಾಹ್ನಕ್ಕೆ ಬಿರಿಯಾನಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಎಲ್ಲ ಕಾಲ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಎಲ್ಲರೂ ಸೊ ಎಂಜಾಯ್ ಮಾಡ್ಕೊಂಡಿದ್ವಿ. ಏನೋ ಒಂಥರ ಈ ಥರ ಎಲ್ಲರೂ ಕೂತು ಎಂಜಾಯ್ ಮಾಡ್ಕೊಂಡಿರೋದ್ರಿಂದ ಎಲ್ಲರೂ ಚೆನ್ನಾಗಿರ್ತಾರಲ್ಲ. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಹಳ್ಳಿಯ ಹಬ್ಬದ ವಿಶೇಷತೆ ಪೂಜೆ. ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಇದೇ ರೀತಿ ಎನ್ಕರೇಜ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all, keep watching.